Veega News Kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು ಉಳ್ಳಾಲು ನಗರದಲ್ಲಿ ಎಸ್ ಡಿ ಫುಡ್ ಪ್ರಾಡಕ್ಟ್ಸ್ ಕಂಪನಿಗೆ ಬಂದಿದ್ದೀವಿ. ನೋಡೋಣ ಏನು ಮಾಡ್ತಾರೆ ಇದು. ನಾವು ನೋಡಿದ ಪ್ರಕಾರ ಇದು S D food products vacuum fried chips ಮಾಡ್ತಾ ಇದ್ದಾರೆ. ನೋಡೋಣ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಲ್ಲಿ ಎಮ್ ಡಿ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. Sir, thank you so much. ಮೊದಲನೇದಾಗಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ.
Thank you.
So ನಿಮ್ಮ ಎಸ್ ಡಿ ಪ್ರಾಡಕ್ಟ್ಸ್ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
S D food products ಅಂದರೆ ಶ್ರೀ ದುರ್ಗಾ ಫುಡ್ ಪ್ರಾಡಕ್ಟ್ಸ್ ಅಂತ ಹೇಳ್ಕೊಂಡು, ಬೇಸಿಕಲಿ ನಾವು ವ್ಯಾಕ್ಯೂಮ್ ಫ್ರೈಡ್ ಚಿಪ್ಸ್ ಅಂತೇಳಿ, ಅಂದರೆ ಫ್ರೂಟ್ಸ್, ವೆಜಿಟೇಬಲ್ಸ್ ಮತ್ತು ಪಲ್ಸಸ್ದು ನಾವು ಚಿಪ್ಸ್ ಮಾಡ್ತೀವಿ. ಇದು ಕಂಪ್ಲೀಟ್ಲಿ ಒಂದು ಹೆಲ್ದಿ ಕಾನ್ಸೆಪ್ಟಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಪ್ರಾಡಕ್ಟ್ ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು ಹೆಲ್ದಿ ಬೈಟ್ಸ್ ಅಂತ. ನೀವು ನಮ್ಮ ಪ್ರಾಡಕ್ಟ್ ಅಂತ ತಗೊಂಡ್ರೆ ಇಲ್ಲಿ ಎಸ್ ಡಿ ಫುಡ್ ಪ್ರಾಡಕ್ಟ್ಸ್ ಅಂತ ಹಾಕಿರ್ತೀವಿ. N I S O nine thousand one two thousand twenty two company ಇದೆ. ಅದಾದಮೇಲೆ ಹೆಲ್ದಿ ಬೈಟ್ಸ್ ಅಂತ ಬ್ರ್ಯಾಂಡ್ ನೇಮ್ ಇದೆ. ಸೊ ನಾವು ಟೋಟಲಿ ಈ ಒಂದು ಹೆಲ್ದಿ ಕಾನ್ಸೆಪ್ಟು ಏನು ನಾವು ಮಾಡ್ತಾ ಇದ್ದೀವಿ, ಇದು ಆ, ನಮ್ಮ ಉದ್ದೇಶ ಏನು ಅಂತೇಳಿ ಹೇಳಿದ್ರೆ, ಆ, ಏನು ಇವತ್ತಿನ ದಿವಸ ಮಕ್ಕಳಿರ್ಬೋದು ಅಥವಾ ಹಿರಿಯರಿರ್ಬೋದು, ತರಕಾರಿ ತಿನ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಿಂಜರಿತಾರೆ, ಕರೆಕ್ಟ್ ಅಲ್ವಾ? ಎಲ್ಲರೂ ಕೂಡ ಜಂಕ್ ಫುಡ್ಡಿಗೆ ಜಾಸ್ತಿ ದಾಸರಾಗಿದ್ದಾರೆ ಅಂತಲೇ ಹೇಳ್ಬಹುದು. ಅಂಥ ಸಮಯದಲ್ಲಿ ಆ, ಮಕ್ಕಳಿಗೆ ತರಕಾರಿನೂ ಕೂಡ ತಿನ್ನಿಸ್ಬೇಕು, ಅಥವಾ ನಾವು ತರಕಾರಿನೂ ಕೂಡ ತರಕಾರಿ ಅಥವಾ ಹಣ್ಣುಗಳನ್ನು ತಿನ್ನಬೇಕು. ಅದರ ಜೊತೆಗೆ ಅದು ನಮಗೆ ಹೆಲ್ದಿ ಆಗಿರಬೇಕು. ಅಂದರೆ ಬರೀ ತರಕಾರಿ ತಿನ್ನಿ, ಕ್ಯಾರೆಟ್ ತಿನ್ನಿ, ಬೀಟ್ರೂಟ್ ತಿನ್ನಿ ಅಂತ ಹೇಳಿದ್ರೆ ಯಾರೂ ತಿನ್ನಲ್ಲ. ಆದ್ರೆ ಅದನ್ನ ಒಂದು ಹೆಲ್ದಿ ಸ್ನ್ಯಾಕ್ಸ್ ರೂಪದಲ್ಲಿ ಕೊಟ್ಟಾಗ ಖಂಡಿತವಾಗ್ಲೂ ಜನ ಅದನ್ನ ಲೈಕ್ ಮಾಡ್ತಾರೆ. ಈಗ ಯಾವುದೋ ಪೇಟೆನಲ್ಲಿ ಸಿಗುವಂತ ಅನ್ಹೆಲ್ದಿ ಸ್ನ್ಯಾಕ್ಸ್ ಅಂತ ಏನ್ ತಿಂತಾರೆ, ಆ ಸ್ನ್ಯಾಕ್ಸ್ನ ಬದಲಿಗೆ ನಾವಿವಾಗ ತರಕಾರಿ ಮತ್ತೆ ಹಣ್ಣಿನ ಚಿಪ್ಸ್ ಅನ್ನ ತಿಂದಾಗ ಏನಾಗುತ್ತೆ, ನ್ಯಾಚುರಲ್ ಆಗಿರ್ತಕ್ಕಂಥ ಚಿಪ್ಸ್ ತಿಂದಾಗ ಅವ್ರಿಗೂ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ. ಅಟ್ the same time ನಮ್ಮ ಉದ್ದೇಶ ಏನಿದೆ, ಜನಗಳಿಗೆ ಒಂದು ಹೆಲ್ದಿ ಕಾನ್ಸೆಪ್ಟ್ ಕೊಡಬೇಕು ಅಂತ ಉದ್ದೇಶ ಇದೆ, ಅದು ಕೂಡ ಸಫಲ ಆಗುತ್ತೆ ಅಂತ ಹೇಳ್ತಾರೆ. ಆ ಉದ್ದೇಶದಿಂದ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ನಾವಿಂದು ಕಂಪ್ನಿಯನ್ನು ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡಿದಾಗ ಚಿಕ್ಕದಾಗಿ ನಮ್ಮ ಮನೆಯಲ್ಲಿ ಪ್ರಾರಂಭ ಮಾಡ್ತೀವಿ, ಶಿರ್ಸಿನಲ್ಲಿ. ಅದಾದ್ಮೇಲೆ ಆ, ಯಾವಾಗ ಮಾರ್ಕೆಟು ಸ್ವಲ್ಪ ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, we thought Sirsi may not be a right place. ಯಾಕಂತ ಹೇಳಿದ್ರೆ ಆ, ಮ- ಏನು ರಾ ಮಟೀರಿಯಲ್ ಅವೈಲಬಿಲಿಟಿ ಆಗಿರ್ಬೋದು ಅಥವಾ ಕಸ್ಟಮರ್ ಬರಬೇಕಾಗಿರ್ಬೋದು, ಇದನ್ನೆಲ್ಲ ಅನ್ಕೊಂಡು ಬೆಂಗಳೂರಿಗೆ ಶಿಫ್ಟ್ ಮಾಡ್ತೀವಿ. ಬೆಂಗಳೂರನ್ನ ನಾವು ಉಳ್ಳಾಲ ಅಂತ ಹೇಳ್ಕೊಂಡು, ಆ, ಬೆಂಗಳೂರು ಯೂನಿವರ್ಸಿಟಿ ಹತ್ರದಲ್ಲಿ ಉಳ್ಳಾಲ ಅಂತಿದೆ. ಈ ಒಂದು ಜಾಗದಲ್ಲಿ ನಾವು ಉಳ್ಳಾಲ ಉಪನಗರಕ್ಕೆ ಹೋಗುವಂತ ಜಾಗದಲ್ಲಿ ನಾವು ಇವಾಗ ಪ್ರಾರಂಭ ಮಾಡಿದ್ವಿ. ಇಲ್ಲಿ ಪ್ರಾರಂಭ ಮಾಡಿ ಒಂದು ಮೂರು ವರ್ಷ ಕಳೆದು ಇದು ನಾಲ್ಕನೇ ವರ್ಷ. ಸೊ ಅರೌಂಡ್ ಒಂದು ಒಂದು ಮೂರು ಸಾವಿರ ಸ್ಕ್ವೇರ್ ಫೀಟ್ ಜಾಗದಲ್ಲಿ ನಾವು ಇವಾಗ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸೊ ನಾವು ಶಿರ್ಸಿನಲ್ಲಿ ಪ್ರಾರಂಭ ಮಾಡಿದಾಗ ಒಂದು ಮೂರ್ನಾಲ್ಕು ಪ್ರಾಡಕ್ಟಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು, ಮೂವತ್ತು ಪ್ರಾಡಕ್ಟ್ಗಳನ್ನು ನಾವು ಮಾಡಿದ್ದೀವಿ ಅಂತ ಹೇಳ್ಬೋದು. ಮೂವತ್ತು different types of products. So ಮೂವತ್ತು ಮಾತ್ರ ಅಲ್ಲ, ಮುನ್ನೂರು ಪ್ರಾಡಕ್ಟ್ ಮಾಡೋಕ್ಕೂ ಕೂಡ ನಮ್ಮ ಹತ್ರ ಇವತ್ತು ಯುನೀಕ್ ಟೆಕ್ನಾಲಜಿನ ನಾವು ಕಂಡುಹಿಡ್ಕೊಂಡಿದ್ದೀವಿ. You name it, ನಾನು ಇಂಥ ಒಂದು ತರಕಾರಿ ಮಾಡಬೇಕು ಅಂತ ಹೇಳಿದ್ರೆ ಅಂಥ ತರಕಾರಿ ಮಾಡ್ತೀವಿ. ಸೊ ವೆರಿ ಡಿಫಿಕಲ್ಟ್ ಇವಾಗ ಬ್ರಾಕ್ಲಿ ಮಾಡೋದಿರ್ಬೋದು ಅಥವಾ ಕಾಲಿಫ್ಲವರ್ ಮಾಡೋದಿರ್ಬೋದು ಅಥವಾ ಕೆಲವೊಂದು ಪ್ರಾಡಕ್ಟ್ಗಳನ್ನ ನಿಮ್ಗೆ ಗೊತ್ತಿದೆ ಅದು ತುಂಬ ಡಿಫಿಕಲ್ಟ್ ಇದೆ, ಮಶ್ರೂಮ್ಸ್ ಎಲ್ಲ, ಅಂಥ ಪ್ರಾಡಕ್ಟನ್ನು ಕೂಡ ನಾವು ಪ್ರೂವ್ ಮಾಡಿದ್ದೀವಿ.
ಹೌದು ಹೌದು ಹೌದು.
So S D food products basically ಒಂದು ಹೆಲ್ದಿ ಕಾನ್ಸೆಪ್ಟಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಆ ಹೆಲ್ದಿಯಾಗಿಯೇ ಹೋಗಬೇಕು, ಹೆಲ್ದಿ ಕಮ್ಯುನಿಟಿನ ನಾವು ಬೆಳೆಸಬೇಕು ಅನ್ನೋಂಥ ಒಂದು ಉದ್ದೇಶ ಇದೆ. Thank you.
ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿರ್ತಕ್ಕಂಥ ತರಕಾರಿಗಳು ಇದು ನೀವು ಇನ್ನು ಮತ್ತೊಂದು ಸಲ ನಾನು ತೋರಿಸ್ತೀನಿ. ನೀವು ನನ್ನ ಪ್ರಾಡಕ್ಟನ್ನು ನೋಡಿದ್ರೇ ಇಲ್ಲಿ ಫಾರ್ ಆಲ್ ಏಜ್ ಗ್ರೂಪ್ ಅಂತ ನಾನು ತೋರಿಸ್ತೀನಿ. ಆಲ್ ಏಜ್ ಗ್ರೂಪ್ ಅಂತ ಹೇಳಿದ್ರೆ ಇದು ಎಂಟೈರ್ ಫ್ಯಾಮಿಲಿಗೆ ಇದನ್ನ ಯೂಸ್ ಮಾಡ್ಬೋದು, ಕನ್ಸ್ಯೂಮ್ ಮಾಡ್ಬೋದು ಅಂತ ಹೇಳಿ. ನೀವು ಒಂದು ವರ್ಷದ ಮಗುವಿಂದ ಹಿಡಿದು ನೀವು ತೊಂಬತ್ತೊಂಬತ್ತು ವರ್ಷದ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೂ ಕೂಡ ಸಿಗುವಂಥ ಪ್ರಾಡಕ್ಟನ್ನು ನಾವಿಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಒಂದು ವರ್ಷದ ಮಗು ಏನು ಇಷ್ಟಪಡುತ್ತೆ? ಹಣ್ಣು ಇಷ್ಟಪಡುತ್ತೆ. ನಾವು ಅದಕ್ಕೆ ಅಥವಾ ಕಾರ್ನ್ ಇಷ್ಟಪಡ್ಬೋದು, ಕಾರ್ನ್ ಕೂಡ ಇದೆ, ಅಥವಾ ಬಾಳೆಹಣ್ಣಿದೆ, ಹಲಸಿನ ಹಣ್ಣಿದೆ. ಅಂದ್ರೆ ಬಾಳೆಹಣ್ಣಿಂದ ಮಾಡಿರ್ತಕ್ಕಂಥ ಚಿಪ್ಸ್ ಇದೆ, ಹಲಸಿನ ಹಣ್ಣಿಂದ ಮಾಡಿರ್ತಕ್ಕಂಥ ಚಿಪ್ಸ್ ಇದೆ. ಸ್ವಲ್ಪ ದೊಡ್ಡವರಾದ ಕೂಡ ಏನ್ ಮಾಡ್ತಾರೆ, ಪೊಟ್ಯಾಟೊ ತಿನ್ಬೇಕು, ಸ್ವೀಟ್ ಪೊಟ್ಯಾಟೊ ತಿನ್ಬೇಕು ಅಂತೇಳಿ ಹೇಳ್ತಾರೆ ಮಕ್ಕಳು. ಸೊ ಸ್ವೀಟ್ ಪೊಟ್ಯಾಟೊ ಪೊಟ್ಯಾಟೊನು ಕೂಡ ನಮ್ಮ ಹತ್ರ ಇದೆ.
ಹೌದು ಹೌದು.
ಅದು ಚಿಪ್ಸ್ ಫಾರ್ಮ್ ಅಲ್ಲಿ ಇರ್ಬೋದು, ಫ್ರೈಸ್ ಫಾರ್ಮ್ ಅಲ್ಲಿ ಇರ್ಬೋದು, ಈ ತರ ಇದೆ. ಅದಾದ್ಮೇಲೆ ಸ್ವಲ್ಪ ನಮ್ಮಂತವ್ರು ಏನ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರೆ ತರಕಾರಿ ಅದು ಇದು ಸ್ವಲ್ಪ ಜಾಸ್ತಿ ಇಷ್ಟಪಡ್ತೀವಿ ಅಂತ ಇಟ್ಕೊಂಡ್ರೆ ಬೀಟ್ರೂಟ್ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಹಾಗಲಕಾಯಿ ಇರ್ಬೋದು, ಬೆಂಡೆಕಾಯಿ ಇರ್ಬೋದು, ಅಥವಾ ನೀವು you name it, ಎಲ್ಲಾ ತರದ ತರಕಾರಿಗಳನ್ನು ಕೂಡ ನಾವು ಇವತ್ತು ಮಾಡಿದ್ವಿ.